ಇದ್ದಾಳೆ. ಬಂಗಾರಿ, ಓನಮ್ಮ ಫೋನು ಸೈಡು. ಸೊ ಮುದ್ದೆ ಇರಲೇಬೇಕು. ಮುದ್ದೆ ಮಾಡಿ ಆಮೇಲೆ ಸ್ವಲ್ಪ ಬ್ಲಡ್ಡೆಲ್ಲ ಇದೆಯಲ್ವ.
ಸಾಕಾ?
Hi hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅಲ್ಲ ಚಿನ್ನಿ, ಅಮ್ಮು ಕೂಡ ಸ್ವಲ್ಪ ಯಾಕೋ ಚೆನ್ನಾಗಿಲ್ಲ. ಯಾಕಂತ ಅಂದರೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ಈಗೀಗ ಪರವಾಗಿಲ್ಲ, ಸ್ವಲ್ಪ ಚೇತರಿಸ್ಕೊತಾ ಇದ್ದಾಳೆ. ಅಲ್ಲ ಬಂಗಾರಿ, ಓನಮ್ಮ ಫೋನು. ಕುತ್ಕೊಂಡ್ಬಿಟ್ರೆ ಆಗಲ್ಲ, ಎತ್ಕೊಂಡು ಓಡಾಡ್ತಾ ಇರಬೇಕು. ಅದು ತಿಂದಿತ್ತ ಇದು ತಿಂದತ್ತ ಓಡಾಡ್ತಾ ಇರಬೇಕು. ಬಾ. ಇವತ್ತು ಮಂಗಳವಾರ. ಸೊ ಅಮ್ಮು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಕೂಡ ಅವಳಿಗೆಲ್ಲ ಮಾಡಿಸಿ ಇದಾಗಿದೆ. ಬಟ್ ನಾನೇ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಸ್ನಾನ ಕೂಡ ಮಾಡ್ಕೊಳ್ಬೇಕು. ಹಲೋ ಚಿನಿ, ಹಲೋ ಚಿನಿ, ಹಾಯ್ ಮಾಡು, ಹಾಯ್ ಮಾಡು. ಮಕ್ಕಳಿಗೆ ಜ್ವರನೂ ಹೋಗ್ಬಿಡುತ್ತೆ ಬೇಗ, ಬಟ್ ನೆಗಡಿ ಕೆಮ್ಮು ಮಾತ್ರ ಇದೆಯಲ್ವಾ, ಸೊ ಅದು ಮಾತ್ರ ಹೋಗೋದೇ ಇಲ್ಲ. ಡಾಕ್ಟರ್ ಕೂಡ ಅದೇ ಹೇಳ್ತಾಯಿದ್ರು, ಅದು ಲೇಟಾಗಿ ಹೋದ್ರೂ ಪರವಾಗಿಲ್ಲ, ಅದು ಲೇಟಾಗೆ ಹೋಗೋದು, ಯಾಕಂದರೆ ವೈರಸ್ ಅಲ್ವಾ, ಲೇಟಾಗೆ ಹೋಗೋದದು. ಬಟ್ ಜ್ವರ ಬೇಗ ಹೋಗ್ಬಿಟ್ರೆ ಅಷ್ಟೇ ಸಾಕು ಅಂತ. ಈಗ ಯಾವುದಿದ್ರೂ ಸ್ವಲ್ಪ ಕಷ್ಟನೇ, ಎಲ್ಲದಕ್ಕೂ ಎದುರ್ಕೊಂಡ್ಲೇಬೇಕಾಗ್ಬಿಡುತ್ತೆ. ಯಾಕಂದರೆ ಡೆಂಗ್ಯೂ ಸಿಕ್ಕಾಪಟ್ಟೆ ಹರಡ್ತಾ ಇದೆ. ಸೊ ಯಾರು ಕೂಡ ನೆಗಡಿ ಆಗಲಿ, ಕೆಮ್ಮಾಗಲಿ, ಅಥವಾ ಲೈಟಾಗಿ ಜ್ವರ ಬಂದಿದೆ ಅಂತ ಆಗಲಿ, ಯಾರು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಯಾಕಂತಂದರೆ ಸಿಕ್ಕಾಪಟ್ಟೆ ಡೆಂಗ್ಯೂ ಫೀವರ್ ಆಗಿಬಿಟ್ಟಿದೆ ಇವಾಗ, ಅದರಲ್ಲೂ ಮಕ್ಕಳಿಗೆ ಜಾಸ್ತಿ. ಲೈಕ್ ನನಗೂ ಬಂದಿತ್ತು, ಯಾಕೆ ನಾನು ಫಸ್ಟ್ PUCಲಿದ್ದಾಗ ನನಗೆ ಡೆಂಗ್ಯೂ ಬಂದಿತ್ತು. ಸಿಕ್ಕಾಪಟ್ಟೆ ಸಫರ್ ಪಟ್ಬಿಟ್ಟಿದ್ದೀನಿ ಆ ಟೈಮಲ್ಲಿ. ಅದು ಎಷ್ಟು ಡೇಂಜರಸ್ ಅಂತ ನನಗೆ ಅವಾಗ ಗೊತ್ತಾಗಿರೋದು. ಹಾಗಾಗಿ ನನಗಿವಾಗ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಅಮ್ಮಗೂ ಅಷ್ಟೇ, ಏನು ಹುಷಾರಿಲ್ಲ ಅಂತ ಅಂದ್ರೂ ನನಗೆ ಭಯನೇ ಆಗೋಗ್ಬಿಡುತ್ತೆ. ಯಾಕಂದರೆ ಈಗ ತಾನೇ ನನ್ನ ಮಗನೂ ಅಷ್ಟೇ, ಅವನು ಕೂಡ ಈಗ ಹುಷಾರಿಲ್ಲದೆ ಅವನು ಎದ್ದಿದ್ದಾನೆ, ಇವಳಿಗೂ ಹುಷಾರಿಲ್ಲದೆ ಇವಳು ಸ್ವಲ್ಪ ಚೇತರಿಸ್ಕೊತಿದ್ದಾಳೆ. ಹಾಗಾಗಿ ಸ್ವಲ್ಪ ಭಯ, ಯಾಕಂದರೆ ನಾನು ಅನುಭವಿಸ್ಬಿಟ್ಟಿದ್ದೀನಲ್ವಾ, ಹಾಗಾಗಿ ಸ್ವಲ್ಪ ಭಯ ಆಗ್ತಿದೆ ಅಷ್ಟೇ. ಹೊಲ ಬಂಗಾರಿ, ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಅಂದರೆ ಮಳೆ ಬರ್ತಾ ಇದೆ. ಸೊ ಅದು ಕೋಲ್ಡ್ ಇರೋದ್ರಿಂದ ಮಕ್ಳುಗಳಿಗೆಲ್ಲ ಸಿಕ್ಕಾಪಟ್ಟೆ ನೆಗಡಿನೇ ಆಗೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಕೈಯಲ್ಲಿ ಏನಾದರೂ ಕೊಡಲಿ, ಬಾಯಿಗೆ ಹೋಗದೆ ಅದು ಸುಮ್ಮನೆ ಇರೋದಿಲ್ಲ. ಏನೇ ಕೊಟ್ಟರು ಬಾಯಿಗೆ ಕೊಟ್ಟೋಗ್ಬಿಡುತ್ತೆ. ಅಲ್ಲ ಚಿನ್ನಿ, ತೆಗಿ, ಇಕ್ಕೋಬಾರ್ದು, ಇಕ್ಕೊಂಬಾರ್ದು ಆ ಥರ ಎಲ್ಲ. ಹಂಗಾರಿ ಅಲ್ಲ, ಹಾಯ್ ಮಾಡು, ಹಾಯ್ ಹಾಯ್ ಹಾಯ್.
ಅಡುಗೆ ಬೇರೆ ಮಾಡಬೇಕು, ಮಟನ್ ಬೇರೆ ತಂದಿಟ್ಟಿದ್ದಾರೆ. ಸೊ ಮಟನ್ ಸಾಂಬಾರು ಮಾಡಿ ಮತ್ತು ಬ್ಲಡ್ ಬರುತ್ತಲ್ವ, ಬ್ಲಡ್ಡು ಮತ್ತು ಸ್ವಲ್ಪ ಹೆಸ್ರು ಕಾಳು ಹಾಕ್ಬಿಟ್ಟು ಹುರಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಕಾಳುಗೊಜ್ಜು ಅಂತ ಕರೀತಾರೆ ನಮ್ಮ ಕಡೆ. ಸೊ ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಅದನ್ನು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನು ಇದ್ದಕ್ಕಿದ್ದಂಗೆ ಸ್ಪೆಷಲ್ಲು ನಾನ್ ವೆಜ್ ಮಾಡ್ತಾಯಿದ್ದೀವಿ ಅಂತಂದರೆ, ಹಳ್ಳಿಗಳ ಕಡೆ ಒಂದು ಮರಿ ತೊಗೊಂಡು ಒಂದು 7-8 ಜನ ಸೇರಿಕೊಂಡು ಅದಕ್ಕೆಲ್ಲ ದುಡ್ಡು ಹಾಕ್ಕೊಂಡು ಮತ್ತು ಅದನ್ನೆಲ್ಲ ಹಂಚ್ಕೊಳ್ತಾರಲ್ವ, ಅಂದರೆ ಗುಡ್ಡೆ ಥರ ಮಾಡಿಬಿಟ್ಟು ಮಾರ್ತಾರೆ ಅಂತ ಹೇಳ್ತೀರಲ್ಲ, ಸೊ ಅದೇ ಥರನೇ ನಾವು ಕೂಡ ಮಾಡ್ಕೊಂಡಿದ್ವಿ. ನಮ್ಮ ಮಾವ ನೆನ್ನೆ ಯಾವುದೋ ಒಂದು ಮರಿ ಇತ್ತಂತೆ, ಅಫೋರ್ಡಬಲ್ ಪ್ರೈಸಲ್ಲೇ ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಕಮ್ಮಿ ದುಡ್ಡಿಗೆ ಯಾರೋ ಮಾರ್ತಾ ಇದ್ದಾರೆ, ಅವ್ರಿಗೆ ಅರ್ಜೆಂಟ್ ಇದೆ ಅಂತ ಹೇಳಿ. ಹಾಗಾಗಿ ಅವರು ಸ್ವಲ್ಪ ಒಂದಷ್ಟು ಜನನ ಸೇರಿಸ್ಕೊಂಡು ಎಲ್ಲರೂ ದುಡ್ಡು ಹಾಕ್ಕೊಂಡು ಸೊ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ತೊಗೊಂಡು ಬಂದಿದ್ದಾರೆ. ನಮಗೆ ಏನು ಅಂದರೆ ಒಂದು 3.5 kgs ಬಂದಿದೆ ಮಟನ್ನು. ಸೊ ಅದಕ್ಕೆ ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ನೈಟಿಗೆ ಮಟನ್ ಸಾರು ಮತ್ತು ಮುದ್ದೆ ಮಾಡಬೇಕು. ಯಾಕಂತಂದರೆ ಮುದ್ದೆ ಇರಲೇಬೇಕು ನಮ್ಮ ಮನೆಯಲ್ಲಿ, ವಯಸ್ಸಾಗಿರೋರು ಇರೋದ್ರಿಂದ. ನಮಗೂ ಅಷ್ಟೇ ಮುದ್ದೆ ಇರಲೇಬೇಕು, ಬೇರೆ ಎಲ್ಲ ತಿಂದರೆ ಅದು ತಿಂದಂಗೆ ಆಗಲ್ಲ ಹಳ್ಳಿಗಳ ಸೈಡು. ಸೊ ಮುದ್ದೆ ಇರಲೇಬೇಕು. ಮುದ್ದೆ ಮಾಡಿ ಆಮೇಲೆ ಸ್ವಲ್ಪ ಬ್ಲಡ್ಡೆಲ್ಲ ಇದೆಯಲ್ವ, ಅದರಲ್ಲಿ ಸ್ವಲ್ಪ ಕಾಳನ್ನೆಲ್ಲ ಕಾಳು ಗೊಜ್ಜು ಥರ ಎಲ್ಲ ಮಾಡ್ಕೊಳ್ಳೋಣವಾ ಅಂತ ಇನ್ನೊಂದು ಸ್ವಲ್ಪ ಎತ್ತಿಟ್ಬಿಟ್ಟು ಬೆಳಗ್ಗೆ ಮಟನ್ ಬಿರಿಯಾನಿ ಮಾಡ್ಕೊಳ್ಳೋಣವಾ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಯಾವ್ದ್ಯಾವ್ದಾಗುತ್ತೋ ಅದನ್ನೆಲ್ಲ ಆದಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡೋದಕ್ಕೆ ನನ್ನ ಮಗಳು ಕೈಯೇ ಬಿಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಿದ್ದಾಳೆ. ಎತ್ಕೊಂಡೇ ಓಡಾಡಬೇಕು, ಯಾರು ಎತ್ಕೊಳ್ಳೋಕೆ ಹೋದ್ರೂ ಇರೋದಿಲ್ಲ. ಯಾಕಂತಂದರೆ ಬಂದು ಬಂದು ಅಡುಗೆ ಮನೆಯಲ್ಲಿ ನಿಂತ್ಕೊತಾಳೆ, ಕಾಲು ಕೈ ಎಲ್ಲ ಇಟ್ಕೊಂಡು. ಹಾಗಾಗಿ ಸ್ವಲ್ಪ ರಿಸ್ಕ್ ಆಗೋಗ್ಬಿಟ್ಟಿದೆ ನನಗೆ ಅಂತಲೇ ಹೇಳ್ಬೋದು. ಮತ್ತು ಫಸ್ಟು ನಾನು ಫ್ರೆಶ್ ಅಪ್ ಆಗಬೇಕು, ಯಾಕಂತಂದರೆ ನಾನು ಇನ್ನೂ ಸ್ನಾನ ಕೂಡ ಮಾಡಿಲ್ಲ. ನಮ್ಮ ಅತ್ತೆ ಬರಲಿ ಅಂತ ಕಾಯ್ತಾ ಇದ್ದೀನಿ. ಅವ್ರು ಕೂಡ ಅಂಗಡಿ ಹತ್ರ ಹೋಗಿದ್ದಾರೆ, ಬಂದಿಲ್ಲ. ಅವ್ರು ಬಂದಮೇಲೆ ಅವ್ರನ್ನ ಇವಳನ್ನ ಅವ್ರ ಕೈಲಿ ಕೊಟ್ಟು ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ ಅಂತ ಕೇಳ್ಕೊಳ್ತೀನಿ. ಆಗಲೇ ಹೇಳ್ದಂಗೆ ಎಲ್ಲ ಮಟನ್ನೆಲ್ಲ ಬರುತ್ತೆ, ಅದರಲ್ಲಿ ಸಾಂಬಾರೆಲ್ಲ ಮಾಡಬೇಕು ಅಂತ ಹೇಳಿದ್ನಲ್ವ. ಸೊ ಅದನ್ನೇ ನಮ್ಮ ಮಾವ ಎಲ್ಲ ತೊಗೊಂಡ್ಬಂದಿದ್ರು. ತೊಗೊಂಡ್ಬಂದು ಎಲ್ಲ ನೀಟಾಗಿ ಅದು ಎಲ್ಲ ಸ್ವಲ್ಪ ದಪ್ಪ ದಪ್ಪಗೆ ಹಾಕ್ಬಿಟ್ಟಿರ್ತಾರಲ್ವ, ಸ್ವಲ್ಪ ಗುಡ್ಡೆ ಅಂತ ಅಂದರೆ ನಮಗೆ ಅಲ್ಲಿ ಕುಯ್ಬೇಕಾದ್ರೆ ಎಲ್ಲ ಜಾಸ್ತಿ ಸಣ್ಣ ಸಣ್ಣಗೆ ಹಾಕೋದಿಲ್ಲ, ಅವರಿಗೆ ದಪ್ಪ ದಪ್ಪ ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ. ಮನೇಲಿ ನಾವು ಬಂದಮೇಲೆ ನಮಗೆ ಸ್ವಲ್ಪ ಹೆಂಗೆ ಬೇಕೋ ಹಾಗೆ ನಾವು ಕಟ್ ಮಾಡ್ಕೊಳ್ತೀವಿ. ಹಾಗೆ ಅವರು ಕೂಡ ಅಷ್ಟರೊಳಗೆಲ್ಲ ಕಟ್ ಮಾಡ್ತಾಯಿದ್ದಾರೆ. ತುಂಬ ಜಾಸ್ತಿನೇ ಇದ್ದಿದ್ದರಿಂದ ಎಲ್ಲ ಒಂದಕ್ಕೆ ಹಿಡ್ಸೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಪಾತ್ರೆಗಳ್ನ ಕೊಡಮ್ಮ ಅಂತ ಕೇಳಿದರು. ಅದನ್ನೆಲ್ಲ ಕೊಟ್ಟು ಎಲ್ಲ ಡಿವೈಡ್ ಮಾಡ್ತಿದ್ದಾರೆ. ಸ್ವಲ್ಪ ಎಲ್ಲ ಬಾಡಿಲಿರೋ ಪಾರ್ಟ್ಸ್ ಒಂದೊಂದೇ ಕೂಡ ಎಲ್ಲನೂ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಸ್ವಲ್ಪನೇ ಬಂದಿದ್ವು. ಅದರಲ್ಲಿ ತಲೆ, ಕಾಲು ಮತ್ತು ಬೋಟಿ ಆ ಥರದ್ದೆಲ್ಲ ಸ್ವಲ್ಪ ಸ್ವಲ್ಪನೇ ಬಂದಿತ್ತು. ಅದನ್ನೆಲ್ಲ ತಲೆ ಕಾಲ್ದೆಲ್ಲ ಸ್ವಲ್ಪ ಎತ್ತಿಟ್ಟಿದ್ದೆ. ಇನ್ನೊಂದ್ಸಲ ಸಾಂಬಾರು ಮಾಡಿಕೊಂಡ್ರೆ ಆಗುತ್ತೆ ಅದನ್ನೇ ಸಪ್ರೇಟಾಗಿ ಅಂತ. ಈಗ ಈ ಸಾಂಬಾರು ಜೊತೆನೇ ಅದನ್ನು ಹಾಕ್ಬಿಟ್ರೆ ಆ ಟೇಸ್ಟೇ ಒಂಥರ ಇರುತ್ತೆ. ಯಾಕಂದರೆ ಅದನ್ನು ಸ್ವಲ್ಪ ಸೀಸ್ಬಿಟ್ಟು ಎಲ್ಲ ಬೆಂಕಿಲಿ ಇಟ್ಬಿಟ್ಟು ಎಲ್ಲ ಮಾಡ್ತಾರಲ್ವ, ಅದ್ರ ಸ್ಮೆಲ್ಲೇ ಬೇರೆ ಆಗೋಗ್ಬಿಡುತ್ತೆ, ಮಟನ್ ಸಾಂಬಾರು ಸ್ಮೆಲ್ಲೇ ಬೇರೆ ಆಗಿಬಿಡುತ್ತೆ. ಹಾಗಾಗಿ ಸಪ್ರೇಟ್ ಮಾಡೋಣವಾ ಅಂತ ಹೇಳ್ತಾಯಿದ್ರು ನಮ್ಮ ಮಾವನೂ ಕೂಡ. ಆಯ್ತಪ್ಪ ಹಂಗೆ ಮಾಡೋಣ ಎತ್ತಿಡಿ ಅಂತ ನಾನು ಕೂಡ ಹೇಳ್ತಾಯಿದ್ದೆ. ಅದಕ್ಕೋಸ್ಕರ ಒಂದು ಸಪ್ರೇಟಾಗಿ ಪ್ಲಾಸ್ಟಿಕ್ಕಿಂದು ಒಂದು ಟಬ್ ಥರ ಕೊಟ್ಟಿದ್ದೆ, ಅದಕ್ಕೆಲ್ಲ ಹಾಕಿ ಎತ್ತಿಡ್ತಾಯಿದ್ರು. ಅಷ್ಟರೊಳಗೆ ನಾನು ಕೂಡ ಫ್ರೆಶ್ ಅಪ್ ಬೇರೆ ಆಗಬೇಕಿತ್ತಲ್ವ, ಮಂಗಳವಾರ ಆಗಿರೋದ್ರಿಂದ ಸ್ನಾನ ಕೂಡ ಮಾಡಿರಲಿಲ್ಲ. ಆಗಲೇ ಹೇಳಿದ ಹಾಗೆ ಹೋಗ್ಬಿಟ್ಟು ಅಷ್ಟೊತ್ತಿಗೆ ಕಟ್ ಮಾಡೋ ಅಷ್ಟೊತ್ತಿಗೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದುಬಿಡೋಣವಾ ಅಂದ್ಕೊಂಡೆ. ಅಮ್ಮನೂ ಕೂಡ ಅಷ್ಟೊತ್ತಿಗೆ ಮಲ್ಕೊಂಡ್ಳು, ಅವಳನ್ನೂ ಕೂಡ ಮಲಗಿಸ್ಬಿಟ್ಟು ಹೋಗೋಣ ಅಂದ್ಕೊಂಡು ಹೋದೆ. ಅಮ್ಮು ಎಷ್ಟೊತ್ತು ಒಂದು ಅರ್ಧ ಗಂಟೆ ಅದೇ ಕೋಳಿ ನಿದ್ದೆ ಅಂತಾರಲ್ವಾ, ಸೊ ಹಾಗೆ ನಿದ್ದೆ ಮಾಡಿ ಎದ್ಬಿಡ್ತಾಳೆ ಅವಳು. ಯಾವಾಗ ಮಲ್ಕೋತಾಳೆ ಅಂತಲೂ ಗೊತ್ತಾಗಲ್ಲ, ಯಾವಾಗ ಎದ್ದೇಳ್ತಾಳೆ ಅಂತಲೂ ಗೊತ್ತಾಗೋದಿಲ್ಲ. ಅವಳು ಕೂಡ ಎದ್ದೇಳೋ ಅಷ್ಟೊತ್ತಿಗೆ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಬಂದುಬಿಡೋಣವಾ ಅಂತ ಸ್ನಾನಕ್ಕೆಲ್ಲ ಹೋದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು ನಮ್ಮ ಮಾವ ಇನ್ನೂ ನೀಟಾಗಿ ಕುಯ್ತಾನೇ ಇದ್ದರು, ಅದನ್ನು ನೀಟಾಗೆಲ್ಲ ಕಟ್ ಮಾಡ್ತಿದ್ರು. ಸಾಂಬಾರಿಗೆಲ್ಲ ಇನ್ನೇನು ರೆಡಿ ಮಾಡ್ಕೊಳ್ಳೋಣ ಅಂತ ಅಷ್ಟೊತ್ತಿಗೆ ನಾನು ಕೂಡ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಯಾಕಂತಂದರೆ ನೈಟು ಲೇಟ್ ಆಗೋಗ್ಬಿಡುತ್ತೆ. ನಾನು ಹೆಂಗೆ ಅಡುಗೆ ಮಾಡೋದಕ್ಕೆ ಹೋದ್ರೂ ಸಹ ಲೇಟೇ ಆಗೋಗ್ಬಿಡುತ್ತೆ. ಒಂದು 11 ಗಂಟೆ 11:30 ಆಗೇ ಹೋಗ್ಬಿಡುತ್ತೆ. ಬೇಗನೆ ಅಡುಗೆ ಆಗಿರುತ್ತೆ, ಒಂದು 10 ಗಂಟೆ, ಅದು ಲೇಟೇನೆ ಹೇಳಬೇಕು ಅಂತಂದರೆ 10 ಗಂಟೆ ಅಷ್ಟೊತ್ತಿಗೆಲ್ಲ ಅಡುಗೆ ಆಗಿರುತ್ತೆ. ನನ್ನ ಮಗ ಊಟ ಮಾಡಿ, ನಮ್ಮ ಮಾವ ಅವ್ರಿಗೆ ಅತ್ತೆಗೆಲ್ಲ ಊಟಕ್ಕಿಟ್ಟು, ನಾವೆಲ್ಲ ನಾನು ನನ್ನ ಹಸ್ಬೆಂಡ್ ಕುತ್ಕೊಳ್ಳೋ ಅಷ್ಟೊತ್ತಿಗೆ 10:30 ಆಗೋಗ್ಬಿಡುತ್ತೆ. ನಾವು ನಿಧಾನಕ್ಕೆ ಮಾತಾಡಿಕೊಂಡು ಊಟ ಮಾಡೋ ಅಷ್ಟೊತ್ತಿಗೆ ಒಂದು 11 ಗಂಟೆನೇ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬೇಗನೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಎಲ್ಲ ಹಚ್ಚಿಟ್ಕೊತಾ ಇದ್ದೆ ನಾನು ಒಳಗಡೆ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ನಮ್ಮ ಮಾವಂಗೆಲ್ಲ ಹೇಳಿರಲಿಲ್ಲ. ಹೇಳಿದ್ರೆ ಏನಮ್ಮ ಇದನ್ನೆಲ್ಲ ತೊಗೊತೀಯ ಯಾಕಮ್ಮ ಅಂತ ಕೇಳ್ತಾರೆ ಅವರು. ಹಾಗಾಗಿ ಸ್ವಲ್ಪ ಹಾಗೆ ಡ್ರೈಪಾಡ್ಗೆ ಫಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಾ ಇದ್ದೆ, ಅವ್ರ ಪಾಡಿಗೆ ಅವ್ರು ಮಾತಾಡಿಕೊಂಡು ಮಾಡ್ತಾಯಿದ್ರು. ಅಷ್ಟರೊಳಗೆ ಅಮ್ಮನೂ ಕೂಡ ಎದ್ದೇ ಬಿಟ್ಲು. ಅವಳನ್ನ ನೋಡಿಕೊಂಡು ಇವ್ರನ್ನ ಮಾಡೋದು ಸ್ವಲ್ಪ ಕಷ್ಟನೇ ಆಗೋಗ್ಬಿಡ್ತು ನನಗಂತೂ. ಅವರು ಕೂಡ ಸ್ನಾನ ಎಲ್ಲ ಮಾಡಬೇಕಾಗಿತ್ತು, ಹಾಗಾಗಿ ಬೇಗನೆ ಹಚ್ಕೊಟ್ಬಿಟ್ಟು ಅವರು ಕೂಡ ಹೋದರು. ಈಗ ನಾನು ಹೇಗೆ ಮಟನ್ ಸಾಂಬಾರನ್ನ ಪ್ರಿಪೇರ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟಿಗೆ ನಾನು ಒಂದು ಸ್ವಲ್ಪ ಜಾಸ್ತಿನೇ ಇದ್ದಿದ್ದರಿಂದ ನಾವು ಒಂದು 2.5 kgs ಇತ್ತು. ಇನ್ನೊಂದು ಸ್ವಲ್ಪ ನಾನು ಬಿರಿಯಾನಿ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೆ. ಅದಕ್ಕೆ ನಾನು ಈರುಳ್ಳಿ ಒಂದು ಸ್ವಲ್ಪ, ಒಂದೆರಡು ಈರುಳ್ಳಿ, ಒಂದೆರಡು ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಆ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಾಗೂ ಕೂಡ ಆಗ ಹಸಿದೇ ಹಾಕ್ತಾರೆ, ಅದು ಬೇರೆ. ಅದೇನು ನಮ್ಮ ಕಡೆ ನಾವೆಲ್ಲ ಜಾಸ್ತಿ ಆ ಥರ ಮಾಡೋದಿಲ್ಲ. ನಾನು ಏನಿದ್ರೂ ಒಗ್ಗರಣೆ ಮಾಡಿಕೊಂಡೇ ಮಾಡೋದು, ಚೆನ್ನಾಗಿರುತ್ತೆ ಅದು ಒಂಥರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಹಾಗಾಗಿ ಏಲಕ್ಕಿ ನಿಮ್ಮ ಇಷ್ಟ, ಅದು ಸ್ಕಿಪ್ ಬೇಕಾದ್ರೆ ಮಾಡ್ಕೊಳ್ಬೋದು. ನನಗಿಷ್ಟ, ನಾನು ಚಿಕನ್ ನಾನ್ ವೆಜ್ ಸಾಂಬಾರು ಮಾಡೋದಕ್ಕೆಲ್ಲ ಏಲಕ್ಕಿ ಹಾಕೇ ಹಾಕ್ತೀನಿ. ಆ ಕಡೆ ಬಂದು ಬ್ಲಡ್ ಬೇರೆ ಕೊಟ್ಟಿದ್ರಲ್ವ, ಸೊ ಅದನ್ನು ಎಲ್ಲ ಬಾಣಲಿ ಒಳಗೆ ಹಾಕಿ ಕುದಿಸಿ ಇಟ್ಟಿದ್ದೆ. ಸೊ ಅದು ಪಾಡಿಗೆ ಅದು ಆಗ್ತಾಯಿತ್ತು. ಎಲ್ಲ ಹಾಕ್ಬಿಟ್ಟು ಎಣ್ಣೆನೆಲ್ಲ ಒಂದು ಸ್ವಲ್ಪ 1 2 ಆರ್ 3 ಸ್ಪೂನು ಎಣ್ಣೆ ಬಿಟ್ಬಿಟ್ಟು ಎಲ್ಲ ಫ್ರೈ ಮಾಡ್ಕೊಳ್ತೀನಿ. ಬ್ಲಡ್ಡಿಂದು ರೆಸಿಪಿ ಮಾಡಬೇಕು ಅಂತ ಹೇಳಿದ್ನಲ್ವ, ಸೊ ಅದು ಕ್ಲಿಪ್ಪಿಂಗ್ಸು ನಾನು ತಕ್ಕೊಳಕ್ಕೆ ಆಗಿಲ್ಲ. ಯಾಕಂತ ಅಂದರೆ ಅಮ್ಮು ಕೂಡ ಅಳ್ತಾಯಿದ್ಲು, ನೈಟ್ ಬೇರೆ ಆಗೋಗ್ಬಿಟ್ಟಿತ್ತಲ್ವ, ಅಮ್ಮು ಕೂಡ ಅಳ್ತಾಯಿದ್ಲು. ನೈಟ್ ನಾನು ಅವಳನ್ನ ಮಲಗಿಸೋಣವಾ ಅಂತ ಬಂದಿದ್ದೆ. ಸೊ ಆವಾಗ ನಮ್ಮ ಮನೆಯವ್ರು ಹೋಗಿದ್ದಾರೆ ಮಾಡೋದಕ್ಕೆ, ಅದು ಅವ್ರು ಕ್ಲಿಪ್ಪಿಂಗ್ಸೇ ತೊಗೊಂಡಿಲ್ಲ, ಮರ್ತ್ಬಿಟ್ಟಿದ್ದಾರೆ. ನಾನು ಹೇಳ್ದೆ ತೊಗೊಳೋದಲ್ವಾ, ನಾನು ಈ ಥರ ಹೇಳಿದ್ದೆ ಅಂತ, ಹೋಗ್ಲಿ ಬಿಡು ನೆಕ್ಸ್ಟ್ ಟೈಮು ಮಾಡಿದಾಗ. ಮತ್ತು ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ ಮನೆಯಲ್ಲಿ, ಒಂದು ವೀಕ್ಲಿ ಒನ್ ಟೈಮ್ ಆದರೂ ಆಗಿರ್ಬೋದು ಅಥವಾ ಒಂದು 15 ಡೇಸ್ಗಾದರೂ ಮಾಡ್ತಾಯಿರ್ತೀವಿ. ಸೊ ಆವಾಗ ಶೇರ್ ಮಾಡಿವಂತೆ ಬಿಡು ಅಂತ ಹೇಳಿದ್ರು. ನಾನು ಮತ್ತೆ ಹೇಳ್ಬಿಟ್ಟಿದ್ದೀನಲ್ವಾ ಅಂತ ಅಂದೆ. ಹೋಗಲಿ ಬಿಡು, ಈ ಥರ ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದ್ಸಲಿ ಹೇಳಿಬಿಡು ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಕೊಂಡು ನಾನು ಸುಮ್ಮನಾದೆ. ತುಂಬ ಚೆನ್ನಾಗಿರುತ್ತೆ, ಯಾವುದೇ ಒಂದು ಅದು ಬ್ಲಡ್ ಅಂತ ಅನಿಸೋದೇ ಇಲ್ಲ, ಒಂಥರ ಅದೆಲ್ಲ ನೀಟಾಗಿ ಬೇಯಿಸ್ಬಿಟ್ಟು ತೊಳೆದಾಗ ಒಂಥರ ರಬ್ಬರ್ ಥರ ಆಗೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ಮತ್ತು ನಾನೀಗ ಎಲ್ಲ ಒಗ್ಗರಣೆ ಮಾಡಬೇಕಾದ್ರೆ ಸ್ವಲ್ಪ ಕಡಲೆ ಹಾಕ್ಕೊಂಡು ಕೂಡ ಒಗ್ಗರಣೆ ಮಾಡ್ಕೊಳ್ತೀನಿ, ಚೆನ್ನಾಗಿರುತ್ತೆ. ಕಡಲೆ ಹಾಕಿದ್ಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಗಸಗಸೆ ಮತ್ತು ಚಕ್ಕೆ ಲವಂಗದ ಪೌಡರು, ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳಿದಾಗ ನಂಗೆ ಚಕ್ಕೆ ಲವಂಗ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ನಾನು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ತಿಂಡಿಗೆಲ್ಲ ನಾನು ಯೂಸ್ ಮಾಡ್ತಾಯಿರ್ತೀನಿ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೋಡ್ಕೊಂಡು ನಾನು ರುಬ್ಬಿಟ್ಕೊಂಡ್ಬಿಟ್ರೆ ಅದು ಆಗೋಗ್ಬಿಡುತ್ತೆ. ಹಾಗಾಗಿ ಚಕ್ಕೆ ಲವಂಗದ ಪೌಡರ್ ಹಾಕ್ತೀನಿ, ಸ್ವಲ್ಪ ಒಂದು ಅರ್ಧ ಚಿಟಿಕೆ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ. ಸ್ಟವೆಲ್ಲ ಆಫ್ ಮಾಡಿದ್ದಾದಮೇಲೆ ಆಮೇಲೆ ಪುದೀನ ಮತ್ತು ಕೊತ್ತಂಬರಿ ಎಲ್ಲ ಆಫ್ ಮಾಡಿಬಿಟ್ಟೆ ಹಾಕ್ತೀನಿ. ಯಾಕಂತ ಅಂದರೆ ಅದು ಫ್ಲೇಮ್ ಬಿಸಿ ಇರುತ್ತಲ್ವ, ಅದರೊಳಗೆ ಸೊಪ್ಪು ಎಷ್ಟೊತ್ತು ಬಾಡ್ಕೊಳ್ಬಿಡುತ್ತೆ ಚೆನ್ನಾಗಿ. ನೀಟಾಗೆಲ್ಲ ಬಾಡ್ಕೊಂಡ್ಮೇಲೆ ಅದನ್ನೆಲ್ಲ ಆರಿಸ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ ಕೂಡ. ಸ್ಟವ್ ಆನ್ ಮಾಡಿದಾಗ ಹಾಕಿದ್ರೆ ಎಲ್ಲ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಬಾಡೋಗ್ಬಿಡುತ್ತೆ. ಸ್ವಲ್ಪ ಹಸಿ ಸ್ಮೆಲ್ ಇರಬೇಕು, ಸ್ವಲ್ಪ ಅಂತ ಜಾಸ್ತಿನೂ ಇರಬಾರ್ದು ಅಥವಾ ಕಮ್ಮಿನೂ ಇರಬಾರ್ದು, ಸ್ವಲ್ಪ ಚೆನ್ನಾಗಿರಬೇಕು. ಹಾಗಾಗಿ ಸ್ಟವ್ ಆಫ್ ಮಾಡಿ ಹಾಕ್ಕೊಂಡು ಈ ಥರ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತೀನಿ. ನಾನು ಕಾಯಿ ತುರಿನ ಯೂಸ್ ಮಾಡೋದಿಲ್ಲ, ಕೊಬ್ಬರಿ ತುರಿ ಹೇಳ್ದಾಗೆ ಕೊಬ್ಬರಿ ತುರಿ ಹಾಕ್ಕೊಳ್ತೀನಿ. ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಪೌಡರ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಹಾಕ್ಕೊಂಡೆಲ್ಲ ಗ್ರೈಂಡ್ ಮಾಡಿಕೊಂಡು ನುಣ್ಣಗೆ ಆಮೇಲೆ ನಾನು ಒಗ್ಗರಣೆ ಮಾಡ್ಕೊಳ್ತೀನಿ. ಅದು ಕೊಟ್ಟಿದ್ರು ಅಂತ ಹೇಳಿದ್ವಲ್ಲ, ಸಿಕ್ಕಾಪಟ್ಟೆ ಕೊಬ್ಬಿತ್ತು ಎಷ್ಟೊಂದು. ಅದು ಸಾಂಬಾರು ಹೆಂಗೆ ಮಾಡಿದ್ರು ಎತ್ಕೊಂಡ್ಬಿಡುತ್ತೆ ಅಂದರೆ ಆರ್ಕೊಂಡ್ಮೇಲೆ ಅದೆಲ್ಲ ಸ್ವಲ್ಪ ಗಟ್ಟಿಯಾಗಿ ಹೋಗ್ತಾಯಿತ್ತು. ಅಷ್ಟೊಂದು ಕೊಬ್ಬೆಲ್ಲ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಮೇಕೆ ತುಂಬ ಚೆನ್ನಾಗಿದೆ ಫಸ್ಮೆ ಆಗಿ ಅಂತ ಹೇಳ್ತಾಯಿದ್ರು. ನೆಕ್ಸ್ಟ್ ಆದಮೇಲೆ ಮಸಾಲೆ ಹಾಕ್ಕೊಂಡೆಲ್ಲ ನಾನು ರುಬ್ಬಿಟ್ಕೊಳ್ತೀನಿ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ರುಬ್ಬಿರೋ ಅಂಥ ಮಸಾಲೆನೆಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಸ್ವಲ್ಪ ಅದೆಲ್ಲ ನೀರೆಲ್ಲ ಬಿಟ್ಕೊಳ್ಬೇಕು. ಬಿಟ್ಕೊಂಡು ಎಣ್ಣೆ ಎಲ್ಲ ಬಿಟ್ಕೊಂಡಿದ್ದಾದಮೇಲೆ ಮಟನ್ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ. ಹಸಿ ಅದು ಹಾಕಿದಾದಮೇಲೆ ಮಟನ್ ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಅದು ನೀರಿನ ಅಂಶ ಎಲ್ಲ ಹಂಗೆ ಇರುತ್ತೆ, ಅಷ್ಟಾಗೇನು ಚೆನ್ನಾಗಿರೋದಿಲ್ಲ. ಇಲ್ಲಿ ಬಂದು ಮಟನ್ನ ನನ್ನ ಮನೆಯವ್ರು ಹಾಕ್ತಿದ್ದಾರೆ. ಸೊ ನಾನು ಏನಂತ ಅಂದರೆ, ನಾನು ಮಟನ್ನು ಮತ್ತು ಚಿಕನ್ನೆಲ್ಲ ತಂದಾಗ ನಾನು ಅದನ್ನು ತೊಳೆಯೋದಕ್ಕೆ ಹೋಗೋಲ್ಲ, ನನಗೆ ಅದು ಇಷ್ಟನೇ ಆಗೋದಿಲ್ಲ. ನಮ್ಮ ಮನೆಯವರೇ ತೊಳೆದು ಕೊಡೋದು, ತೊಳೆದ್ಬಿಟ್ಟು ಹಾಕ್ಬಿಡ್ತಾರೆ ಇದ್ದರೆ, ಇಲ್ಲ ಅಂದರೆ ತೊಳೆದು ಕೊಡ್ತಾರೆ. ನಾನು ತೊಳೆಯೋದಕ್ಕೆ ಹೋಗಲ್ಲ, ಅದೆಲ್ಲ ಕೈಯೆಲ್ಲ ಜಿಡ್ಡಾಗ್ಬಿಡುತ್ತೆ ಮತ್ತು ಹೊಲ್ಸು ಥರ ಸ್ಮೆಲ್ ಆಗಿಬಿಡುತ್ತಲ್ವ. ಸೊ ನನಗದು ತೊಳೆಯೋದಕ್ಕೆ ಇಷ್ಟನೇ ಆಗೋದಿಲ್ಲ. ಯಾರೂ ಇಲ್ಲ, ನಾನೇ ತೊಳಿಬೇಕು ಅಂತ ಅನಿವಾರ್ಯ ಪರಿಸ್ಥಿತಿ ಬಂದರೆ ಮಾತ್ರ ನಾನು ತೊಳೆಯೋದು. ಅದು ನೀಟಾಗೆಲ್ಲ ಕೈಯೆಲ್ಲ ವಾಶ್ ಮಾಡ್ಕೊಳ್ತೀನಿ. ನನಗದು ನಿಜ ಇಷ್ಟನೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಮನೆಯವ್ರ ಕೈಯಲ್ಲೇ ನೀಟಾಗೆಲ್ಲ ತೊಳೆಸಿ ಹಾಕಿಸ್ತಾ ಇದ್ದೀನಿ. ಅದು ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪೌಡರ್ ಹಾಕ್ಬಿಟ್ಟು ಮುಚ್ಚಿ ಸ್ವಲ್ಪ, ಅಂದರೆ ಅದು ನೀರಿನ ಅಂಶ ಎಲ್ಲ ಉಪ್ಪೆಲ್ಲ ಹಿಡ್ಕೊಬೇಕು. ಹಾಗೆ ಲಿಡ್ ಕ್ಲೋಸ್ ಮಾಡ್ದೇ ಹಬೆಯೊಳಗೆ ಸ್ವಲ್ಪ ಬೇಯಿಸ್ಕೊಳ್ತೀನಿ, ಚೆನ್ನಾಗಿರುತ್ತೆ. ಇಲ್ಲ ಅಂತ ಅಂದರೆ ನಾವು ಎಲ್ಲ ಒಂದೇ ಸರಿ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಅದು ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಅದು ಹಸಿ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಬೇಕು. ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡು ಸ್ವಲ್ಪ ಆ ಮಟನ್ಗೆ ಆ ಅಂಶನೆಲ್ಲ ಹೀರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಅಚ್ಚ ಖಾರದ ಪುಡಿ, ಖಾರದ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೇ ಓಪನ್ ಆಗಿ ಸ್ವಲ್ಪ ಕುದಿಸ್ತೀನಿ. ಕುದಿಸಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಎಲ್ಲ ಕುದಿಸ್ಬೇಕು ನೀಟಾಗಿ. ನೆಕ್ಸ್ಟ್ ಬಂದು ಕಟ್ ಮಾಡಿ ಇಟ್ಕೊಂಡಿರೋಂಥ ಪುದೀನ ಮತ್ತು ಕೊತ್ತಂಬರಿ, ಮತ್ತು ಸ್ವಲ್ಪ ಪುದೀನ ಅಂದರೆ ಒಂದು ಸ್ವಲ್ಪ ಒಂದು 2-3 ಎಸಳು ಅಂತಾರಲ್ವ, ಅಲ್ಲಿ ಹಾಕಿದ್ದೀನಲ್ಲ ಅಷ್ಟೇ ಹಾಕೋದು. ಪುದೀನ, ಕೊತ್ತಂಬರಿ, ಸಬ್ಬಾಕ್ಸಿ. ಕೊತ್ತಂಬರಿ ಮತ್ತು ಸಬ್ಬಾಕ್ಸಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ, ಯಾಕಂತಂದರೆ ಚೆನ್ನಾಗಿರುತ್ತೆ. ಜಾಸ್ತಿ ಅಂತಂದರೆ ಒಂದು ಕಪ್ಪಲ್ಲಿ ಒಂದು ಹಾಫ್ ಕಪ್ ಹಾಕ್ಕೊಳ್ತೀನಿ ಅಷ್ಟೇ. ಅದು ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅದ್ರ ಫ್ಲೇವರೇ ಬೇರೆ ಆಗೋಗ್ಬಿಡುತ್ತೆ. ಈ ಥರ ಕುದಿಬೇಕಾದ್ರೇ ಹಾಕ್ಕೊಳ್ಬೇಕು, ಲಾಸ್ಟಿಗೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಅದು ಕೂಡ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕು, ಚೆನ್ನಾಗಿರುತ್ತೆ. ಹಬೆ ಒಳಗೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಹಾಕ್ಕೊಳ್ತೀನಿ. ಮತ್ತು ಮಟನ್ ಮಸಾಲೆ ಇದ್ದರೆ ಮಟನ್ ಮಸಾಲನೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿರೋ ಅಂಥ ಧನಿಯಾ ಪುಡಿನೇ ಹಾಕ್ಕೊಂಡ್ರು ಅದು ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಮಟನ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಇದು ರುಚಿ ಮಾತ್ರ. ಅಂಗಡಿದೇ ಹಾಕ್ಕೊಳ್ತಾ ಇರೋದು, ಮನೆಯದೇ ಅಂತ ಏನು ಹೇಳಿಲ್ಲ, ಅಂಗಡಿದು ಬರುತ್ತಲ್ವ, ಅಂದರೆ ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ, ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಯಾಕಂದರೆ ನಾವು ಚಕ್ಕೆ ಲವಂಗ ಪೌಡರ್ ಜಾಸ್ತಿ ಇರುತ್ತೆ ಅದರೊಳಗೆ. ಆಲ್ರೆಡಿ ನಾನು ರುಬ್ಬೋದಿಕ್ಕೂ ಚಕ್ಕೆ ಲವಂಗ ಪೌಡರ್ ಹಾಕಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಟೇಸ್ಟ್ಗೋಸ್ಕರ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತೀನಿ. ಇದೆಲ್ಲ ನೀಟಾಗೆಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿಬಿಟ್ಟು ಸ್ವಲ್ಪ ಎಲ್ಲ ಕುದಿಬೇಕು, ಅಂಶ ಎಲ್ಲ ಬಿಟ್ಕೊಂಡು ಕುದಿಬೇಕು. ಆವಾಗ ಚೆನ್ನಾಗಿ ಸ್ಮೆಲ್ ಆವಾಗ ಬರ್ತಾ ಇರುತ್ತೆ, ಆಲ್ರೆಡಿ ಮಟನ್ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಅದು ಒಂಥರ.
ಅದೆಲ್ಲ ಆದಮೇಲೆ ನಮಗೆ ಎಷ್ಟು ಕ್ವಾಂಟಿಟಿಲಿ ನೀರು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೀರು ಹಾಕ್ಕೊಂಡು ಅದು ಸ್ವಲ್ಪ ಕುದಿಯೋವರೆಗೂ ಬಿಟ್ಟು ಕುದಿಬೇಕು. ಚೆನ್ನಾಗಿ ಕುದ್ದಾದಮೇಲೆ ಲಿಡ್ಡ ಕ್ಲೋಸ್ ಮಾಡಿಬಿಟ್ಟು ಒಂದು 5 ವಿಷಲ್ ನಾನು ಕೂಗಿಸ್ಕೊಳ್ಳೋದು 5 ವಿಷಲ್. ಯಾಕಂದರೆ ನಮ್ಮ ಮನೇಲಿ ನಮ್ಮ ಮಾವಂಗೆ ಸ್ವಲ್ಪ ಹಲ್ಲಿಲ್ಲಲ್ವ, ಎಲ್ಲರಿಗೂ ತಿನ್ನಬೇಕಲ್ವ, ಹಾಗಾಗಿ 5 ವಿಷಲ್ ಕೂಗಿಸ್ಕೊತೀನಿ. ಅದು ನೀಟಾಗಿ ಬೆಂದೋಗ್ಬಿಟ್ಟಿರುತ್ತೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದರೆ ಅದು ಕೊಬ್ಬಿನ ಅಂಶ ಜಿಡ್ಡೆಲ್ಲ ಬಿಟ್ಕೊಂಡು ಸೂಪರಾಗಿತ್ತು. ನಮಗಂತೂ ಸಖತ್ ಇಷ್ಟ ಆಗೋಯ್ತು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಮತ್ತು ಇವತ್ತು ನಾಳೆ ಎಲ್ಲ ಮಟನ್ ಹಬ್ಬನೇ ಆಗೋಗ್ಬಿಟ್ಟಿತ್ತು, ಅಷ್ಟೊಂದು ಚೆನ್ನಾಗಿತ್ತು. ಇದೆಲ್ಲ ನಾನು ತಟ್ಟೆಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರು ಸ್ವಲ್ಪ ಕೊಬ್ಬು ತಿಂತಿದ್ದಾರೆ, ಹಾಕ್ಕೊಳ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿತ್ತು ಮಟನ್ ಸಾಂಬಾರು ಮಾತ್ರ. ನಮ್ಮ ಮಾವನೂ ಅಷ್ಟೇ, ನಮ್ಮ ಅತ್ತೆನೂ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿದೆ, ಮರಿ ಕೂಡ ಯಾವುದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೊಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ನನ್ನ ಮಟನ್ ಸಾಂಬಾರು ರೆಸಿಪಿ. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಸ್ವಲ್ಪನಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ, ಮತ್ತು ಮರೀದೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much for everyone. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ನನ್ನ ವೀಡಿಯೋಸ್ನೆಲ್ಲ ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.